Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಇವತ್ತು ಸ್ಪೆಷಲ್ ಡೇ, ಏನೆಲ್ಲ ಪ್ರಿಪರೇಷನ್ ಆಗ್ತಾ ಇದೆ ಅಂತ ನಿಮಗೂ ಕೂಡ ನಾನು ತೋರಿಸ್ತೀನಿ. ಇವತ್ತು ಹಬ್ಬ, ಇವತ್ತು ನಮ್ಮ ಊರಿನ ಹಬ್ಬ. ಸೊ ಹಾಗಾಗಿ ಫುಲ್ ಪ್ರಿಪರೇಷನ್ ನಡೀತಾ ಇದೆ. ನೋಡ್ಕೊಂಡು ಬಂದು ಬರುವ ಯಾವ ಥರ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಅಂತ. ಫುಲ್ ಬ್ಯುಸಿ ಇದ್ದಾರೆ ಎಲ್ಲರೂ ಕೂಡ. ಮಾಂಸವನ್ನು ಕ್ಲೀನ್ ಮಾಡ್ತಾ ಇದ್ದಾರೆ, ಹಾಗೆ ಫ್ರೂಟ್ ಕಸ್ಟರ್ಡ್ ಮಾಡ್ತಾ ಇದ್ದಾರೆ, ಹಾಗೆ ಫ್ರೈಡ್ ರೈಸ್ ಮಾಡ್ತಾ ಇದ್ದಾರೆ. ಎಲ್ಲ ಕೆಲಸ ನಡೀತಾ ಇದೆ. ಏನೇನೆಲ್ಲ ಇವತ್ತಿನ ದಿನ ಆಗತ್ತೆ ಅಂತ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ತುಂಬ ಲಾಂಗ್ ಟೈಮ್ ನಂತರ ನಿಮ್ಗೆ ನಾನು ಶೇರ್ ಮಾಡ್ತಾ ಇರೋದು. ನೋಡೋಣ ಯಾವ ಥರ ಬರುತ್ತೆ ಈ ವ್ಲಾಗ್ ಅಂತ.
ಕಿಚನಲ್ಲಿ ಬಂದಿದ್ದೀನಿ. ಇದು ಮಾಂಸ ಆಲ್ರೆಡಿ ಕುಕ್ ಆಗಿದೆ. ಹಾಗೆ ಮಾಂಸ ಕ್ಲೀನ್ ಮಾಡ್ತಾ ಇದ್ದಾರೆ. ಮಸಾಲ ಈ ಥರ ಡಿ ಫ್ರಿಜ್ಜಿಂದ ತೆಗೆದದ್ದು. ಫ್ರೈಡ್ ರೈಸಿಗೆ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿದ್ದಾರೆ. ಹಾಗೆ ಕಸ್ಟರ್ಡ್ ಫ್ರೂಟಿಗೆ ಎಲ್ಲ ಫ್ರೂಟ್ಸನ್ನು ಕಟಿಂಗನ್ನು ಆಗ್ತಾಯಿದೆ. ನಾನೇ ಏನೂ ಕೂಡ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಫ್ರೂಟ್ಸನ್ನು ಕಟ್ ಮಾಡಿದ್ದೆ, ಗ್ರೇಪ್ಸ್ ಹಾಗೂ ಆ್ಯಪಲ್ಲು. ನಂತರ ಆಗಿಲ್ಲ, ನಂತರ ಬಂದೆ. ಹಾಗೆ ಭಾವನವರು ಕೂಡ ವೆಜಿಟೇಬಲ್ಸ್ ಕಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ, ತಂದೆ ತಾಯಿ ಎಲ್ಲರೂ ಕೂಡ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಮಾಂಸ ಮತ್ತು ಚೀಲದಲ್ಲುಂಟು. ಹಾಗೆ ಇದು ಏನಂತ ನೋಡುವ, ಏನೋ ಮಸಾಲ ಟೈಪ್ ಇದೆ, ಗೊತ್ತಿಲ್ಲ ಏನದು ಅಂತ. ಹಾಗೆ ಇದರಲ್ಲಿ <laughs> ಖಾಲಿ ಇದೆ. ರೈಸ್, ಫ್ರೈಡ್ ರೈಸ್ ಕೂಡ ಮಾಡ್ತೀವಿ, ಬಾಯ್ಲ್ಡ್ ರೈಸ್ ಕೂಡ ಮಾಡ್ತೀವಿ. ಇವನು ಜಸ್ಟ್ ಪೋಸ್ ಕೊಡ್ತಾ ಇದ್ದಾನೆ. ಎಲ್ಲ ಮನೆ ಐಟಮ್ಸ್ ಇವನೇ ತೊಗೊಂಡು ಬರೋದು, ಎಲ್ಲ ಅವನಿಗೆ ಕಳಿಸ್ಕೊಡೋದು, ಅದು ಬೇಕು ಇದು ಬೇಕು ಅಂತ. ಇದು ಜಸ್ಟ್ ವಿಡಿಯೋಗೋಸ್ಕರ ಅವನು ಪೋಸ್ ಕೊಡ್ತಾ ಇದ್ದಾನೆ. ಹಾಗೆ ಹಾಂ ನಡೀತಾ ಇದೆ. ಹಾಗೆ ಮೇಲ್ಗಡೆ ತುಂಬ ಜನರು ಮಲಗಿದ್ದಾರೆ. ಇಲ್ಲಿ ನನ್ನ ಹಸ್ಬೆಂಡ್ ಅವರು ಮಲಗಿದ್ದಾರೆ. ಇನ್ನೂ ತನಕ ನಿದ್ದೆನೇ ಕಂಪ್ಲೀಟ್ ಆಗಿಲ್ಲ ಅವರದ್ದು. ಸುಮಾರು ಎಲ್ಲರೂ ನಾಲ್ಕು ಗಂಟೆಗೆ ಎದ್ದು ಅವರವರ ಕೆಲಸವನ್ನು ಮಾಡ್ತಾಯಿದ್ರು. ನಾನು ಕೂಡ ನಾಲ್ಕು ಗಂಟೆಗೆ ಎದ್ದಿದ್ದೆ. ಹಾಗೆ ಇವರು ತುಂಬ ಟಯರ್ಡ್ ಆಗಿದ್ದಾರಲ್ವ, ಸೊ ನಿದ್ದೆ ಮಾಡ್ತಾ ಇದ್ದಾರೆ.
ಜಸ್ಟ್ ನಾನು ಇವಾಗ ರೂಮಿಗೆ ಬಂದಂತಹ ರೀಸನ್ ಈ ಗಿಫ್ಟನ್ನು ಓಪನ್ ಮಾಡ್ಲಿಕ್ಕೋಸ್ಕರ. Because actually ನಾನು ಚರ್ಚಿಗೆ ಹೋಗೋದು ಪ್ಲ್ಯಾನೇ ಇಲ್ಲ ಆಗಿತ್ತು. ಈವ್ನಿಂಗ್ ಟೈಮಲ್ಲಿ ಹೋಗಿ ಬರೋದು ಅಂತ ತಿಳ್ಕೊಂಡಿದ್ದೆ. ಬಟ್ ಇವಾಗ ಹೋಗ್ಲಿಕ್ಕೆ ಮನ್ಸಾಗ್ತಾ ಇದೆ. ನೋಡೋಣ, ಈ ಡ್ರೆಸ್ ನನ್ಗೆ ತುಂಬಾನೇ ಇಷ್ಟ ಆಗಿದ್ರೆ ಆ ಇದೇ ಡ್ರೆಸ್ ಅನ್ನ ಹಾಕೊಂಡು ನಾನು ಪೂಜೆಗೆ ಹೋಗ್ತೀನಿ. ಇದು ನನ್ ಗಿಫ್ಟ್ ಕೊಟ್ಟದ್ದು ನನ್ನ ಎರಡನೇ ಅಕ್ಕ, ಮಂಗಳೂರದವಳು. ನೋಡೋಣ ಡ್ರೆಸ್ ಯಾವ ತರ ಇದೆ ಅಂತ. ಇಷ್ಟ ಆಗಿದ್ರೆ ಇದೇ ಹಾಕ್, ಇಷ್ಟ ಆಗಿದ್ರೆ ಅಂತಲ್ಲ, if in case ನನ್ಗೆ ಹೋಗ್ಲಿಕ್ಕೆ ತುಂಬಾ ಮನ್ಸಾಗ್ತಾ ಇದ್ರೆ ನಾನು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹ್ಮ್ ಹೊಸ ಡ್ರೆಸ್ ಯಾಕೆ ಅವಳು ಗಿಫ್ಟ್ ಮಾಡ್ಕೊಡ್ ಕೊಟ್ಲು ಅಂತ ಎಲ್ಲವೂ ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೋಡ್ಬೇಕು ಫಿಟ್ಟಿಂಗ್ ಇವಾಗ ಆಗತ್ತೆ ಇಲ್ಲ ಏನು ಅಂತ. ಆ ಚೆನ್ನಾಗಿದೆ ಅಲ್ಲ ಕಲರ್ ಅಲ್ಲ?
ಎಸ್.
ಇದಕ್ಕೆ ಪ್ಯಾಂಟ್ ಬಂದಿಲ್ಲ, ಶಾಲ್ ಬಂದಿದೆ.
ಹಾಗೆ ಇದು ನೋಡೋಣ, ಫಸ್ಟ್ ಆಗತ್ತೆ ಇಲ್ಲ ಅಂತ ನೋಡೋಣ, ನಂತರ ಡಿಸೈಡ್ ಮಾಡುವ. ಇನ್ ಕೇಸ್ ಹತ್ತು ಗಂಟೆ ಹತ್ತು ಹತ್ತುವರೆಗೆಲ್ಲ ಪೂಜೆ, ಒಂಬತ್ತು ಗಂಟೆ ತನಕ ನನ್ಗೆ ಹೋಗ್ಲಿಕ್ಕೆ ಮನ್ಸಾಗ್ತಾ ಇದ್ರೆ ಹೋಗ್ತೀನಿ. ಡ್ರೆಸ್ ಅನ್ನ ಹಾಕೊಂಡು ನೆಕ್ಸ್ಟ್ ಬರುವಂತಹ ವ್ಲಾಗ್ ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ಯಾಕೆ ಅವಳು ನನ್ಗೆ ಗಿಫ್ಟ್ ಆಗಿ ಕೊಟ್ಲು ಅಂತ. ಹಾಗೆ ಆ, ಹೊಸ ಬಟ್ಟೆ ಹಾಕೊಂಡು ಮೇಕಪ್ ಎಲ್ಲ ಮಾಡ್ಕೊಂಡು ಪೂಜೆಗೆ ಹೋಗ್ಲಿಕ್ಕೆ ಅದೇ ನಂಗೆ ಸ್ವಲ್ಪ ಡಿಫಿಕಲ್ಟ್. ಹಾಗೆ ಮೇಕಪ್ ಎಲ್ಲ ಮಾಡ್ಲೇಬೇಕಾಗತ್ತೆ, because ಹಬ್ಬದ ಪೂಜೆ ಅಂತ ಹೇಳಿದ್ರೆ ತುಂಬಾ ಊರಿನ ಜನರು ಬರ್ತಾರೆ. ಚೆನ್ನಾಗಿ ಬ್ಯೂಟಿಯಾಗಿ ಕಾಣ್ಬೇಕು ಅಂತ ಹೇಳಿದ್ರೆ ಮೇಕಪ್ ಮಾಡ್ಲೇಬೇಕು. ವಿದೌಟ್ ಮೇಕಪ್ ಹೋಗ್ಲಿಕ್ಕೆ ನನ್ಗೆ ಅಷ್ಟೊಂದು ಮನ್ಸಿಲ್ಲ. ಸೊ ಅದಕ್ಕೋಸ್ಕರ ನೋಡೋಣ ಏನಾಗುತ್ತೆ ಅಂತ. ಹೋಗಿದ್ರೆ ಹೋದ್ರೆ, ಇಲ್ಲ ಅಂದ್ರೆ ಇಲ್ಲ. ಹೋಗಿದ್ರೆ ಈ ಡ್ರೆಸ್ ಅನ್ನ ಹಾಕೊಂಡು ಹೋಗ್ತೀನಿ. ಹಾಗೆ ನಿಮ್ಗೂ ಕೂಡ ನಾನು ಶೇರ್ ಮಾಡ್ತೀನಿ.
ಫ್ರೈಡ್ ರೈಸ್ ಮಿಕ್ಸಿಂಗನ್ನು ಮಾಡ್ತಾ ಇದ್ದಾನೆ ನನ್ನ ತಮ್ಮ. ಎಲ್ಲ ಮಾಡಿದ್ದು ಫ್ರೈಡ್ ರೈಸ್ ನನ್ನ ಅಕ್ಕ ಹಾಗೂ ಭಾವನವರು ಅಂತ ಹೇಳ್ಬೋದು. ಎಲ್ಲ ವೆಜಿಟೇಬಲ್ಸ್ ಕಟ್ಟಿಂಗ್ಸ್ ಎಲ್ಲ, ಬಟ್ ಇವನು ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದಾನೆ. ಹಾಗೆ ಹಿಂದುಗಡೆ ನೋಡಿ ಈ ಥರ ಸೆಗಣಿ ಎಲ್ಲ ಸಾರಿಸಿ ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ನಂಗೆ ತುಂಬ ಇಷ್ಟ ಆಗುತ್ತೆ ಈ ಥರ. ನನ್ನ ಮದುವೆಗೇ ತೆಗೆದದ್ದು, ನಂತರ ಇವಾಗ ತೆಗೆದಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಪ್ರೋಗ್ರಾಮ್ ಇದೆಯಲ್ವ, ಅದಕ್ಕೋಸ್ಕರ. ಹಾಗೆ ಇದಕ್ಕೆ ಬಾಳೆ ಮುಂಡಿಗೆ ಅಂತ ನಾವು ಹೇಳ್ತೀವಿ, ಕನ್ನಡದಲ್ಲಿ ಇದಕ್ಕೆ ಕಡುಬು ಕೂಡ ಅಂತ ಹೇಳ್ತಾರೆ. ಇದು ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಎರಡು ಮೂರು ವರ್ಷ ಆಯಿತು ನಾವು ಮಾಡದೆ. ಪ್ರತಿ ವರ್ಷ ಈ ಥರ ನಾವು ಮಾಡ್ತೀವಿ ಹಬ್ಬದ ದಿನ ಬ್ರೇಕ್ಫಾಸ್ಟಿಗೆ. ಬೆಳಿಗ್ಗೆ ಈ ಥರ ಕಟ್ಟಿಂಗ್ ಸ್ಲೈಸ್ ಮಾಡಿಕೊಂಡು ಎಲ್ಲರಿಗೂ ಬ್ರೇಕ್ಫಾಸ್ಟ್ ಕೊಡೋದು. ಚಿಕನ್ ಸಾರು ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಕೂಡ ಇದೆ ನೋಡಿ, ತುಂಬಾ ಇದೆ. ಹೊರಗಡೆನೂ ಉಂಟು, ಒಳಗಡೆನೂ ಉಂಟು, ತುಂಬಾ ಉಂಟು. ಕಡುಬನ್ನು ಮಾಡಿದ್ವಿ, ತುಂಬ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂತಾರೆ ಇದನ್ನು. ಹಾಗೆ ಇದರಲ್ಲೂ ಕೂಡ ಇದೆ. ಅಪರೂಪದ ತಿಂಡಿ ಇದು, ಹಾಗಾಗಿ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆ ಈ ಥರ ಚಿಕನ್ ಸಾರು, ಕಡುಬು, ಹಾಗೆ ಈ ಥರ ಟೀಯನ್ನು ತಗೊಂಡು ಅವರವರ ಬ್ರೇಕ್ಫಾಸ್ಟ್ ಅವರವರೇ ತಗೊಂಡು ತಿಂದರೆ ಆಯಿತು. ಇದು ನಮ್ಮ ಎರಡು ಫ್ಯಾಮಿಲಿಯಲ್ಲಿ ಮಾತ್ರ ಮಾಡ್ತಾರೆ, ನಮ್ಮ ಮನೆಯಲ್ಲಿ. ಹಾಗೆ ಮತ್ತು ನಾಲ್ಕೈದು ದಿನದ ನಂತರ ಒಂದು ಮತ್ತೊಂದು ಕಡೆ ಫೀಸ್ಟ್ ಇದೆ, ಅವ್ರ ಮನೆಯಲ್ಲಿ ಮಾತ್ರ ಮಾಡೋದಿದು. ಹಾಗಾಗಿ ಜಾಸ್ತಿ ಜನ ಇಷ್ಟಪಡ್ತಾರೆ ಲಾಂಗ್ ಟೈಮ್ ನಂತರ, ಯಾಕಂದರೆ ಅದು ಬಾಳೆ ಎಲೆ ಎಲ್ಲ ಸಿಗಲಿಕ್ಕೆ ತುಂಬಾ ಕಷ್ಟ ಇದೆ. ಹಾಗೆ ಅತ್ತೆ ಅವರು ತೊಗೊಂಡು ಬಂದಿದ್ದರು ಈ ವರ್ಷ, ಸೊ ಹಾಗಾಗಿ ಮಾಡಲಿಕ್ಕಾಯಿತು, ಇಲ್ಲ ಅಂದರೆ ಆಗ್ತಾ ಇರಲಿಲ್ಲ ಮಾಡಿ.
ಟೀ ಕುಡ್ದಾಯ್ತು, ಇವಾಗ ರೆಡಿ ಆಗ್ಲಿಕ್ಕಿದೆ. ಒಂಬತ್ತು ಗಂಟೆ ಆಯಿತು, ಹತ್ತುವರೆ ರೀಚ್ ಆಗಲಿಕ್ಕೆ ಉಂಟು. ಹತ್ತುವರೆಗೆ ಎಕ್ಸಾಕ್ಟ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ಹೋಗುವ ರೆಡಿ ಆಗಲಿಕ್ಕೆ. ಸ್ವಲ್ಪ ಕೂಡ ನನಗೆ ಮನಸ್ಸಿಲ್ಲ ರೆಡಿ ಆಗಲಿಕ್ಕೆ, ಆದರೂ ಕೂಡ ನೋ ಆಪ್ಷನ್, ಹೋಗಬೇಕು. ಒಬ್ಬೊಬ್ಬರೇ ರೆಡಿ ಆಗ್ತಾ ಇದ್ದಾರೆ ಒಳಗಡೆ, ನಾನು ಕೂಡ ಇವಾಗ ಹೋಗ್ತೀನಿ. ರೆಡಿ ಜೈಂತು?
Hi
Hi, how are you?
Helicopter Show me.
Helicopter.
Helicopter video.
One two three song.
Touch touch करना का.
ಸೆನ್ಸರ್ ಹ್ಯಾ ಕರೋನಾ.
ते
ಬೆಳಿಗ್ಗೆ ಎದ್ದಾಗಿಂದ ಹೆಲಿಕಾಪ್ಟ್ರಿಂದ ಆಟ ಆಡ್ತಾ ಇದ್ದಾನೆ. ಹಾಗೆ ಅವ್ನು ಮಾತಾಡೋದೇ ನನಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಎರಡನೇ ಅಕ್ಕನ ಮಗ ಇವನು, ತುಂಬ ಜನರಿಗೆ ಗೊತ್ತಿರ್ಬೋದು, ಕ್ರಿಸ್ಟನ್ ಅಂತ. ಅವನ ಭಾಷೆ ಯಾರಿಗೂ ಕೂಡ ಸರಿಯಾಗಿ ಅರ್ಥ ಆಗಲ್ಲ, ಅವ್ರ ತಂದೆ ತಾಯಿಯವರಿಗೆ ಬಿಟ್ಟು. ಒಂದೊಂದು ವರ್ಡ್ಸ್ ಗೊತ್ತಾಗುತ್ತೆ, ಜಾಸ್ತಿಯಾಗಿ ಅವನು ಇಂಗ್ಲೀಷಲ್ಲಿ ಒಂದೊಂದು ವರ್ಡನ್ನು ತಗೊಂಡು ಮಾತಾಡ್ತಾನೆ. ಸೊ ಒಂದೊಂದು ಅರ್ಥ ಆಗತ್ತೆ, ಒಂದೊಂದು ಅರ್ಥ ಆಗಲ್ಲ ಆ ಥರ. ಬಟ್ ಅವರು ತಂದೆ ತಾಯಿಯರಿಗೆ ಸರಿಯಾಗಿ ಅರ್ಥ ಆಗತ್ತೆ. ಅವ್ನು ಮಾತಾಡೋದೇ ನನಗೆ ತುಂಬ ಚಂದ ಕೇಳಲಿಕ್ಕೆ. ಆಲ್ರೆಡಿ ರೆಡಿ ಆಗಿದ್ದೀನಿ. ಇವಾಗ ನೆಲ್ ಪಾಲಿಶ್ ಒಂದು ಹಾಕಿದರೆ ಕಂಪ್ಲೀಟ್ ಆಗುತ್ತೆ. ಹಾಗೆ ಹೊರಡ್ತೀವಿ ಅಲ್ಲ, ಅವ್ರಿಗೆ ಬೈಕಿಂದ ಹೋಗ್ತೀವಿ, ಹೋಗ್ತಾರೆ, ಹಾಗೆ ನಾನು ಕಾರಿಂದ ಹೋಗ್ತೀನಿ. ಲಾಸ್ಟ್ ಲುಕ್ ತೋರಿಸ್ತೀನಿ ಯಾವ ಥರ ನಾನು ರೆಡಿ ಆಗಿದ್ದೀನಿ, ಹಾಗೆ ನಾವೆಲ್ಲರೂ ಕೂಡ ಯಾವ ಥರ ರೆಡಿ ಆಗಿದ್ದೀವಿ ಅಂತ. ನೆಲ್ ಪಾಲಿಶ್ ಇದಕ್ಕೆ ಮ್ಯಾಚ್ ಆಗಲ್ಲ, ಆದರೂ ಕೂಡ ಹಾಕೊಳ್ತೀನಿ. ಸಿಂಪಲ್ ಆಗಿ ಮೇಕಪ್ ಮಾಡಿದ್ದೀನಿ, ಜಾಸ್ತಿ ಏನು ಕೂಡ ಮಾಡಿಲ್ಲ. ಪೂಜೆಗೆ ಹೋಗೋದು ಬೇಡ ಹೋಗೋದು ಬೇಡ ಅಂದ್ಕೊಂಡು ಫೈನಲಿ ರೆಡಿ ಕೂಡ ಆದೆ. ಸಿಂಪಲಾಗಿ ರೆಡಿ ಆಗಿದ್ದೀನಿ, ಜಾಸ್ತಿ ಏನು ಕೂಡ ಇದು ಮಾಡಿಲ್ಲ. ಪೂಜೆಗೆ ಒಂದು ಹೋಗಬೇಕು ಅಂತ ಹೋಗ್ತಾ ಇರೋದು, ಪ್ಲ್ಯಾನೇ ಇರಲಿಲ್ಲ ಹೋಗಬೇಕು ಅಂತ. ನನ್ನ ಹತ್ರ ಜಾಸ್ತಿ ಹೊತ್ತು ಎಲ್ಲ ಕೂತ್ಕೊಳ್ಳಿಕ್ಕೆ ಎಲ್ಲ ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ಕಾಣಿಸ್ತಾ ಇದ್ದೀನಿ ನಾನು. I hope ನಿಮಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಹಾಗೆ ನಮ್ಮವರ ಲುಕ್ ತೋರಿಸ್ತೀನಿ. ಶೂ ಹಾಕಿಲ್ಲ ಅಂತೆ, ಸೊ ಅನ್ಕಂಪ್ಲೀಟ್ ಅಲ್ವಾ ಶೂ ಹಾಕಿಲ್ಲ ಅಂದರೆ, ಸೊ ಅದಕ್ಕೋಸ್ಕರ ಶೂ ಹಾಕ್ಲಿಕ್ಕೋಸ್ಕರ ಹೋಗಿದ್ದಾರೆ. ಇವ್ ನೋಡಿ ಕ್ರಿಸ್ಟನ್ ಯಾವ ಥರ ಕಾಣಿಸ್ತಾ ಇದ್ದಾನೆ, ಚೆನ್ನಾಗಿದೆ. ಎಲ್ಲರೂ ಕೂಡ ಚೆನ್ನಾಗಿ ರೆಡಿ ಆಗಿದ್ದಾರೆ. ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳ್ಳಿಕ್ಕೆ ಆಗತ್ತೆ ಇಲ್ಲ ಗೊತ್ತಿಲ್ಲ, ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಹಸ್ಬೆಂಡ್ ಅವರ ಲುಕ್ ಇದು. ಈ ಥರ ಇವರು ಕಾಣಿಸ್ತಾ ಇದ್ದಾರೆ. ಸ್ವಲ್ಪ ಬ್ರೈಟಾಗಿ ಕಾಣ್ತಾ ಇಲ್ಲ, because ಮೇಲ್ಗಡೆ ಫುಲ್ಲು ಸಾಮಿಯಾನೆಲ್ಲ ಇದೆಯಲ್ವಾ, ಹಾಗಾಗಿ ಸರಿಯಾಗಿ ಕಾಣ್ತಾ ಇಲ್ಲ. ಹಾಗೆ ನಾವು ಫೋಟೋಸನ್ನು ತಗೊಳ್ತಾ ಇದ್ದೀವಿ. ಇವಾಗ ತಗೊಂಡಿದ್ದು ಫೋಟೋ ಅಷ್ಟೇ, ನಂತರ ಮತ್ತೆ ತಗೊಳ್ತೀವಿ ಅಂತ ಹೇಳಿದರೆ ತಗೊಳ್ಳಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಇವಾಗಲೇ ತಗೊಳ್ಳೋದು. ನನ್ನ
ಕಪಾ ಫೋಟೋ ಅಂತ ರೆಡಿ ಜನ ಅದಲ್ಲ.
ಫೈನಲಿ ಚರ್ಚ್ ಹತ್ರ ಬಂದು ರೀಚ್ ಆಗಿದ್ದೀವಿ. Welcome ಅಂತ ಬರ್ಕೊಂಡಿದ್ದೆ. ಸ್ವಲ್ಪ ನಡಿಬೇಕಾಗತ್ತೆ, ನಾವು ಕಾರ್ ತುಂಬಾ ದೂರದಿಂದ ಪಾರ್ಕ್ ಮಾಡಿಕೊಂಡು ನಡ್ಕೊಂಡು ಬರ್ತಾ ಇದ್ದೀವಿ.
ಕ್ರಿಸ್ಟನನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಪಾರ್ಕಿಂಗ್ ಮಾಡ್ತಾ ಇದ್ರಲ್ವ, ಹಾಗಾಗಿ ಟೈಮ್ ವೇಸ್ಟ್ ಆಗುತ್ತೆ, ಪೂಜೆ ಸ್ಟಾರ್ಟ್ ಆಗಿದೆ ಅಂತ. ಹಾಗೆ ಮನೆಗೆ ಬಂದು ರೀಚ್ ಆಗಿದ್ದೀನಿ. ಈ ಥರ ಐಟಮ್ಸ್ ಎಲ್ಲ ಅಮ್ಮ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಹಬ್ಬದ ಊಟ ಇದು. ಸ್ವಲ್ಪ ಸ್ವಲ್ಪ ತೆಗೆದು ಇಡೋದು, ನಂತರ ಖಾಲಿ ಆದ ತಕ್ಷಣ ಮತ್ತೆ ತುಂಬ್ತಾ ಇರೋದು. ಆ ಥರ ಕಬಾಬೆಲ್ಲ ಫ್ರೈ ಮಾಡ್ತಾ ಇದ್ದಾರೆ ತಂದೆಯವರು. ಈ ಥರ ಕಡುಬನ್ನು ಕೂಡ ಇಡ್ತಾ ಇದ್ದೀವಿ, ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ ಅಂತ. ಹಾಗೆ ಬ್ರೆಡ್. ಏನೋ ಒಂದು ಕಾರ್ಯಕ್ರಮ ಆಗಲಿ, ಗೆಟ್ ಟುಗೆದರ್ ಆಗಲಿ, ಮೊದಲು ನಾವು ಪ್ರೇಯರನ್ನು ಮಾಡೋದು. ಸೊ ಹಾಗಾಗಿ ಮೇಣಬತ್ತಿಯನ್ನು ಹಚ್ತಾ ಇದ್ದೀನಿ, ಪ್ರೇಯರನ್ನು ಮಾಡುವ ಅಂತ. ನಂತರ ಊಟ ಎಲ್ಲರಿಗೂ ಕೂಡ ಸರ್ವ್ ಮಾಡಿ ಅವರವರೇ ತಗೊಳ್ಳೋದು. ಒಂದೊಂದೇ ಆಗಿ ಐಟಮ್ <laughs> ಬರ್ತಾ ಇದೆ. ಎಲ್ಲ ಕೂಡ ಇಟ್ಟು ಆಗಿಲ್ಲ, ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಎಲ್ಲ ಗಡಿಬಿಡಿಯಲ್ಲಿ ಅಮ್ಮ ಮಾಡಬೇಕು ಅಂತ ಅಂದರು.
आणि देवाचे पुत मनुष्यालो मरे कृपेन भरले संपले संगतास राम तो देवान सदैव फळ वास मुखार.
ಸ್ಲೋಲಿ.
ಹಾಂ, ಓಕೆ. ಚರ್ಚಿಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ.